ಆದರೂ ಕೇರಳೀಯರೇ ಗ್ರೇಟ್ ಮಾರಾಯರೆ. ಶಿರೂರು ಮಣ್ಣು ಕುಸಿತ ಪ್ರಕರಣದಲ್ಲಿ karnataka ದವರು ಏನೂ ಮಾಡಿಲ್ಲ. ಇಲ್ಲಿಯವರು ಯಾವುದೇ ಪ್ರಯೋಜನಕ್ಕೆ ಬಾರದವರು. ನಮ್ಮ ಕೇರಳದಲ್ಲಿ ಆಗಿದ್ದರೆ ಅರ್ಜುನ್ ಇಷ್ಟೊತ್ತಿಗೆ ಜೀವಂತವಾಗಿ ನಮ್ಮೊಂದಿಗೆ ಇರ್ತಿದ್ದ. ನಾವು ಜೀವಕ್ಕೆ ಬೆಲೆ ಕೊಡುವವರು. ಇಂತಹ ಹಲವು ದುರ್ಘಟನೆಗಳು ಸಂಭವಿಸಿದಾಗ ನಾವು ಕ್ಷಣ ಮಾತ್ರದಲ್ಲಿ ರಕ್ಷಣಾ ಕಾರ್ಯ ಮಾಡಿ ಮುಗಿಸಿದ್ದೇವೆ. ಹೀಗೆ ಹೇಳುವ ಮಲಯಾಳಿ ವಿಡಿಯೋವನ್ನು ತಮ್ಮ ಸ್ಟೇಟಸ್ನಲ್ಲಿ ಹಾಕಿ karnataka ವನ್ನು ತೆಗಳುವ ಕನ್ನಡಿಗರನ್ನು ನಾವು ಕಾಣ್ತಾ ಇದ್ದೇವೆ. ಅವರೆಲ್ಲ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇರಳದಲ್ಲಿ ಒಂದು ದುರಂತ ನಡೆದಿತ್ತು, ಅದನ್ನು ಮರ್ತಿದ್ದಾರೆ. ಇದೇ ಕೇರಳದಲ್ಲಿ ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ ತಿಂಗಳಲ್ಲಿ ನಡೆದ ಇಡುಕ್ಕಿ ಮಣ್ಣು ಕುಸಿತ ದುರಂತ ಪ್ರಕರಣದಲ್ಲಿ ಅರವತ್ತಾರು ಜನ ಮೃತಪಟ್ಟಿದ್ದರು. ಅಷ್ಟು ಮಾತ್ರ ಅಲ್ಲ, ಅದರಲ್ಲಿ ನಾಲ್ಕು ಜನ ಕಾಣೆಯಾದವರು ಇದ್ದರು. ಅವರು ಈವರೆಗೆ ಪತ್ತೆಯಾಗಿಲ್ಲ. ಅವರು ಬದುಕಿದ್ದಾರೋ ಮೃತಪಟ್ಟಿದ್ದಾರೋ ಇದು ಗೊತ್ತಾಗ್ತಾ ಇಲ್ಲ, ಇದು ದೃಢಪಡಿಸಲಾಗಿಲ್ಲ. ರಕ್ಷಣಾ ಕಾರ್ಯ ಎನ್ನುವುದು ಸಾಮಾಜಿಕ ಜಾಲತಾಣಗಳಲ್ಲಿ ಕೂತ್ಕೊಂಡು ಸಲಹೆ ಕೊಡುವಷ್ಟು ಸುಲಭ ಅಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದುಕೊಳ್ಳುವವರಿಗೆ ಮತ್ತು ಬಿಕಾಬಿಟ್ಟಿ ಸುದ್ದಿ ಮಾಡುತ್ತಿರುವ ಕೇರಳದ ಮಾಧ್ಯಮದವರಿಗೆ ಕೇರಳದ ವಿರೋಧ ಪಕ್ಷದ ನಾಯಕ ವಿ ಡಿ ಸತೀಶನ್ ಸರಿಯಾಗಿಯೇ ಹೋಗ್ತಿದ್ದಾರೆ. ವಿ ಡಿ ಸತೀಶನ್ ಒಂದು ಹೇಳಿಕೆ ಕೊಟ್ಟಿದ್ದರು, ಶಿರೂರು ಗುಡ್ಡ ಕುಸಿತದ ಸ್ಥಳದಲ್ಲಿ ರಕ್ಷಣಾ ಕಾರ್ಯ ಭಾರತದಿಂದ ಸಾಗ್ತದೆ ಅಂತ. ಅದಕ್ಕೆ ಪತ್ರಕರ್ತರು ಕೇಳಿದ ಪ್ರಶ್ನೆ, ನಿಮಗೆ ಈ ವಿಷಯವನ್ನು ರಾಜಕೀಯವಾಗಿ ಅಂತಾರಾಜ್ಯ ಸಮಸ್ಯೆಗಳಾಗಿ ಬಿಂಬಿಸಬಹುದಿತ್ತಲ್ಲ ಅಂತ. ಅದಕ್ಕೆ ಕೇರಳ ಮಾಧ್ಯಮದವರು ಕೆಣಕುವ ಇಂತಹ ಪ್ರಶ್ನೆಗೆ ಅವರು ಕೊಟ್ಟ ಉತ್ತರ ಹೀಗಿದೆ.
നിങ്ങളിത് എന്തൊരു മര്യാദകേടാണ് അതിന്റെ പേരിൽ നടക്കുന്ന പ്രചരണങ്ങൾ എന്ന് മനസ്സിലാക്കണം. കേരളത്തിൽ ഉരുൾപൊട്ടലുണ്ടായ എത്രയോ സ്ഥലങ്ങളിൽ ഇതുവരെ
ನೀವು ಯಾಕೆ ಈ ರೀತಿ ಮರ್ಯಾದೆ ಇಲ್ಲದವರ ಹಾಗೆ ಸುಳ್ಳು ವದಂತಿಗಳನ್ನು ಹಬ್ಬಿಸ್ತಾ ಇದ್ದೀರಿ? ನೀವು ಅರ್ಥೈಸಬೇಕು. ಕೇರಳದಲ್ಲಿ ಕಳೆದ ವರ್ಷಗಳಲ್ಲಿ ನಡೆದ ಎಷ್ಟೋ ಗುಡ್ಡ ಕುಸಿತದ ದುರಂತಗಳಲ್ಲಿ ಹಲವಾರು ನಾಪತ್ತೆಯಾದವರನ್ನು ಪತ್ತೆ ಮಾಡಲಾಗದ ಘಟನೆ ನಡೆದಿದೆ. ಅವರು ಇನ್ನೂ ಪತ್ತೆಯಾಗಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಕವಳಪಾರದಲ್ಲಿ ನಡೆದ ಗುಡ್ಡ ಕುಸಿತದ ದುರಂತದಲ್ಲಿ ನಾಪತ್ತೆಯಾದ ಹನ್ನೊಂದು ಮಂದಿಯಲ್ಲಿ ಏಳೆಂಟು ಮಂದಿ ಮಾತ್ರವೇ ಸಿಕ್ಕಿದ್ದರು. ನಾವು ಹೇಳಿದ ಲೊಕೇಶನ್ನಲ್ಲಿ ಗಾಡಿ ಸಿಕ್ಕಿಲ್ಲ. ಆದರೂ ಅವರು ಲಾರಿಯನ್ನು ಹುಡುಕಿದ್ದಾರೆ. ಅವರ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸಹಕರಿಸ್ತಾ ಇದ್ದಾರೆ. ನೋಡಿ, ಶಿರೂರಿನಲ್ಲಿ ಅಲ್ಲಿಯ ಶಾಸಕರು ಪ್ರಾರಂಭಿಕ ದಿನದಿಂದಲೇ ಅಲ್ಲಿಂದ ಕದಲದೆ ರಕ್ಷಣಾ ಕಾರ್ಯಾಚರಣೆ ನೋಡ್ತಾ ಇದ್ದಾರೆ. ಅಲ್ಲಿಗೆ ಅದಕ್ಕೆ ಬೇಕಾದ ರಕ್ಷಣಾ ಸಾಮಗ್ರಿಗಳನ್ನು ತಲುಪಿಸಬೇಕು. ಧಾರಾಕಾರ ಮಳೆ ಇದೆ, ಅತ್ಯಂತ ಪ್ರತಿಕೂಲ ಪರಿಸ್ಥಿತಿ ಇದೆ, ಹಲವರು ಮಣ್ಣುಪಾಲಾಗಿದ್ದಾರೆ. ಇನ್ನು ರಕ್ಷಣೆಗೆ ಹೋಗುವವರನ್ನ ಮಣ್ಣು ಪಾಲು ಮಾಡಬೇಕಾ? ಸಂದರ್ಭವನ್ನು ಅರ್ಥೈಸಬೇಕು. ಅಲ್ಲಿ ರಕ್ಷಣಾ ಕಾರ್ಯ ಅಷ್ಟೊಂದು ಸುಲಭವಲ್ಲ, ಅದು ಸಾಮಾನ್ಯ ವಿಚಾರವಲ್ಲ. ಕವಳಪಾರದಲ್ಲಿ ಹತ್ತು ದಿನಗಳ ಬಳಿಕವೂ ಮೃತದೇಹ ಸಿಕ್ಕ ಉದಾಹರಣೆ ಇದೆ. ಇದರ ಹೆಸರಿನಲ್ಲಿ ವಾಹಿನಿಗಳು ಸುಳ್ಳು ವದಂತಿಗಳನ್ನು ಹರಡಿ karnataka ದ ವಿರುದ್ಧ ಪ್ರಚೋದನ ಮಾತುಗಳನ್ನು ಹರಡಿ ಅವರ ಉತ್ಸಾಹಕ್ಕೆ ಧಕ್ಕೆಯುಂಟು ಮಾಡುವುದು ಸರಿಯಲ್ಲ. ಕೇರಳದಲ್ಲಿ ಇಂಥ ಎಷ್ಟೋ ಘಟನೆಗಳು ನಡೆದಿವೆ, ಅವೆಲ್ಲವನ್ನೂ ಮರೆಯುತ್ತಿದ್ದೇವೆ. ಅಲ್ಲಿ ಸರ್ಕಾರ ಏನು ತಪ್ಪು ಮಾಡಿದೆ? ಅಲ್ಲಿ ಮಿಲಿಟರಿಯೂ ಬಂದಿದೆ. ಮಿಲಿಟರಿ ಬಂದು ಏನು ಪ್ರಯೋಜನ ಆಗಿದೆ? ಅದೊಂದು ಪ್ರಕ್ರಿಯೆ. ಕೇರಳದ ಕವಳಪುರದಲ್ಲಿ ಅಗ್ನಿಶಾಮಕ ದಳ ಬಂದದ್ದೇ ಮಧ್ಯಾಹ್ನದ ಬಳಿಕ.
ಈ ದುರಂತದ ಬಗ್ಗೆ ಮಾತನಾಡ್ತಾ ಇದ್ದಾರಲ್ಲ, ಅವರೆಲ್ಲ ವಾಸ್ತವದ ಅರಿವು ಇಲ್ಲದವರು. ನಾವೆಲ್ಲ ದುರಂತ ಕಂಡಿದ್ದೇವೆ, ಆ ಪ್ರದೇಶ ನೋಡಿದ್ದೇವೆ, ಆ ಪ್ರದೇಶದಲ್ಲಿ ನಡೆಯಲೂ ಕೂಡ ಆಗ್ತಾ ಇಲ್ಲ. ಅಂತಹ ಕಡೆಯಲ್ಲಿ ಅವರು ರಕ್ಷಣಾ ಕಾರ್ಯ ಮಾಡ್ತಾ ಇದ್ದಾರೆ. ನಾವು ಅವರಿಗೆ ಬೆಂಬಲವಾಗಿ ನಿಲ್ಲೋಣ. ಅಮ್ಮೆಂಜಾನ್ ತೊಟ್ಟಿಲೆಯಲ್ಲಿ ಗುಡ್ಡ ಕುಸಿದಾಗ ಅಲ್ಲಿಯವರಿಗಾಗಿ ನಾವು ಪ್ರಾರ್ಥನೆ ಮಾಡಿದೆವು. ಆದರೆ ಅವರ ಮೃತದೇಹ ಸಿಕ್ಕಿದ್ದು ಇನ್ನೆಲ್ಲೋ. ಜೀವವನ್ನು ಪಣಕ್ಕಿಟ್ಟು ರಕ್ಷಣಾ ಕಾರ್ಯ ಮಾಡುತ್ತಿದ್ದಾರೆ, ಅವರಿಗಾಗಿ ನಾವು ಪ್ರಾರ್ಥಿಸಬೇಕು. karnataka ದ ವಿರುದ್ಧ ವೃಥಾ ಪ್ರಚಾರದಲ್ಲಿ ತೊಡಗದೆ ಅವರ ಯಶಸ್ಸಿಗಾಗಿ ಪ್ರಾರ್ಥಿಸೋಣ. ಅರ್ಜುನನ ಮೃತದೇಹ ಸಿಕ್ಕೆಯಾದ ಬಳಿಕ ಮತ್ತೆ ಇನ್ನೂ ಮಾತನಾಡಲಿಕ್ಕಿದೆ.
ಕೇರಳದ ಮಾಧ್ಯಮದವರು ಇಲ್ಲಿ ಬೀಡು ಬಿಟ್ಟಿದ್ದಾರೆ, ಕನ್ನಡದವರು ಎಲ್ಲಿದ್ದಾರೆ ಎಂದು ಪ್ರಶ್ನಿಸಿ video ಮಾಡಿದವರು ಹಲವರಿದ್ದಾರೆ. ರಕ್ಷಣಾ ಕಾರ್ಯಕ್ಕೆ ಅಡಚಣೆ ಮಾಡಿ ಕಾರ್ಯಾಚರಣೆಯೇ ವಿಳಂಬ ಆಗುವಂತೆ ಮಾಡಿದ ಮಾಧ್ಯಮ ಜವಾಬ್ದಾರಿ ಇದೇನಾ? ನಮ್ಮ ರಾಜ್ಯದ ರಕ್ಷಣಾ ಕಾರ್ಯವನ್ನು ಗೇಲಿ ಮಾಡಿದ್ದ, ಅವಹೇಳನ ಮಾಡಿದ ಕೇರಳದ ಮಾಧ್ಯಮದವರು ಶಿರೂರಿಗೆ ಬಂದು ಗ್ರೌಂಡ್ ರಿಯಾಲಿಟಿ ನೋಡಿ ಅದನ್ನು ತಿಳಿಯಲು, ಅರ್ಥೈಸಿಕೊಳ್ಳಲು ನಾಲ್ಕು ದಿನ ಬೇಕಾಯಿತು. ಅದರ ಬಳಿಕ ಅವರ ವರಸೆ ಬದಲಾಯಿತು. ಸರಿಯಾಗಿ ನಡೆಯುತ್ತಿದ್ದ ರಕ್ಷಣಾ ಕಾರ್ಯವನ್ನು ಕೇರಳದವರೇ ದಾರಿ ತಪ್ಪಿಸಿದ್ರು ಅಂತ ಅಲ್ಲಿಯ ಜನ ಹೇಳ್ತಾ ಇದ್ದಾರೆ. ಮಾನವೀಯತೆ ಕೇರಳದಲ್ಲಿ ಮಾತ್ರ ಅಲ್ಲ, karnataka ದಲ್ಲೂ ಕೂಡ ಇದೆ. ಇಂಥ ಹಲವು ದುರಂತಗಳು ಸಂಭವಿಸಿದಾಗ ನಮ್ಮವರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಆದರೆ ಪರಿಸ್ಥಿತಿ ಅಲ್ಲಿ ಹಾಗಿಲ್ಲ. ನಾವು ಹೋಗಿ ರಕ್ಷಣಾ ಕಾರ್ಯ ಮಾಡುವಂತಿಲ್ಲ. ಅಲ್ಲಿ ಮನುಷ್ಯ ಜೀವಗಳಿಂದ ಮಾಡಿ ಮುಗಿಸುವಂತಹ ಕೆಲಸ ಅದಲ್ಲ. ಹೀಗಂತ ರಕ್ಷಣಾ ಕಾರ್ಯದಲ್ಲಿ ತೊಡಗಿದ ಮಲಯಾಳಿಗರೇ ಹೇಳುತ್ತಾ ಇದ್ದಾರೆ. ನಮ್ಮ ಕಂದಾಯ ಸಚಿವರು, ಉತ್ತರ ಕನ್ನಡದ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರು ಅಲ್ಲಿಯೇ ಬೀಡು ಬಿಟ್ಟು ರಕ್ಷಣಾ ಕೆಲಸಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಿದ್ದು ಈ ಸಮಯದಲ್ಲಿ ಕೇರಳೀಯರೇ ಗ್ರೇಟ್ ಅಂತ ಇದ್ದಾರಲ್ಲ, ಅವರೇ ಗ್ರೇಟ್ ಅಪ್ಪ. ಕೇರಳೀಯರೇ ಗ್ರೇಟ್ ಎನ್ನುವರ ಕಣ್ಣು ತೆರೆಸುವ ಬರಹವನ್ನು ಸಾಮಾಜಿಕ ಜಾಲತಾಣದಲ್ಲಿ ಸಾಮಾಜಿಕ ಕಾರ್ಯಕರ್ತ ಶಾಕೀರ್ ಹಕ್ ನೆಲ್ಯಾಡಿ ಬರೆದುಕೊಂಡಿದ್ದಾರೆ. ಅದು ನಮ್ಮ ಗಮನ ಸೆಳೆದಿದೆ. ಅದು ಹೀಗಿದೆ: ಕನ್ನಡಿಗರನೇಕರಿಗೆ ಗೊತ್ತಿಲ್ಲ ಶಿರೂರು ದುರಂತದಲ್ಲಿ ಲಕ್ಷ್ಮಣ್ ನಾಯ್ಕ್ ಕುಟುಂಬ ಸಂಪೂರ್ಣ ಇಲ್ಲವಾಗಿದೆ ಎಂದು. ಮೊನ್ನೆ ನಡೆದ ದುರಂತದಲ್ಲಿ ಲಕ್ಷ್ಮಣ್ ನಾಯ್ಕ್ ಅವರ ಪತ್ನಿ ಹಾಗೂ ಮಕ್ಕಳು ಮೃತಪಟ್ಟಿದ್ದಾರೆ. ಸಾರಿ ಅರ್ಜುನ್, ಕೇರಳದಲ್ಲಾಗಿದ್ದರೆ ನೀನು ಇಷ್ಟೊತ್ತಿಗೆ ಬದುಕಿ ಬರುತ್ತಿದ್ದಿ. ಇದು ಆಗಿದ್ದು karnataka ದಲ್ಲಿ, ನಾವು ಅಸಹಾಯಕರಾಗಿದ್ದೇವೆ ಎಂದು ದುಃಖದ ಬಿ ಜಿ ಎಂ ಹಾಕಿ ಸ್ಟೇಟಸ್ ಹಾಕಿ ದುಃಖಪಟ್ಟವರ ಸ್ಟೇಟಸ್ನಲ್ಲಿ ಲಕ್ಷ್ಮಣ್ ನಾಯ್ಕ್ ಮತ್ತು ಕುಟುಂಬಕ್ಕೆ ಯಾವ ಕಂಬನಿಯ ವಿಡಿಯೋಗಳು ಕಾಣಲಿಲ್ಲ. ಯಾಕಂದರೆ ಲಕ್ಷ್ಮಣ್ ನಾಯ್ಕ್ ಮಲಯಾಳಿ ಅಲ್ಲ ಅಷ್ಟೇ. ಇನ್ನು ಶಿರೂರು ಘಟನೆಯಲ್ಲಿ ಗಮನ ಸೆಳೆಯುವ ಇನ್ನೂ ಹಲವು ಸನ್ನಿವೇಶಗಳಿವೆ. ಕಾಣೆಯಾದವನು ಅರ್ಜುನ್ ಹಿಂದೂ, ಅವನ ಲಾರಿಯ ಮಾಲಕ ಮುಸ್ಲಿಂ ಹನೀಫ್. ಕಳೆದ ಹತ್ತು ದಿನಗಳಿಂದ ಶಿರೂರಿನಲ್ಲಿ ಬೀಡುಬಿಟ್ಟಿದ್ದಾರೆ. ಅರ್ಜುನ್ಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ. ಹತ್ತಿರದ ಚರ್ಚಿನ ಧರ್ಮಗುರು ನೀರು ಉಪಹಾರ ಸರಬರಾಜು ಮಾಡ್ತಾ ಇದ್ದಾರೆ. ಎಚ್ ಆರ್ ಎಸ್ ತಂಡದವರು ಸಂತ್ರಸ್ತರಿಗೆ ಸಾಂತ್ವನ ಹೇಳಿ ಅವರಿಗೆ ಅವಶ್ಯಕ ಸಾಮಗ್ರಿಗಳನ್ನು ಒದಗಿಸ್ತಾ ಇದ್ದಾರೆ. ಇಲ್ಲಿ ಕಾಣದೇ ಇರುವವರು ಅಂತ ಇದ್ದರೆ ಅವರು ಹುಬ್ಬಳ್ಳಿಯ ನೇಹಾ ಹತ್ಯೆ ಪ್ರಕರಣದ ಸಮಯದಲ್ಲಿ ಸದ್ದು ಮಾಡಿದವರು.